ಹಲೋ ಹಾಯ್ ನಮಸ್ಕಾರ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಸೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂದರೆ, ಈ ಕಡೆ ಸೂರ್ಯ ಅವರು ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ನಿಂತ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಈಗ ನೋಡು, ಹೆಣ್ಮಕ್ಳಂದ್ರೆ ಒಂಥರ ಡೇಂಜರು ಕಣೋ, ಅವರು ಕೆಂಪು ಕೆಂಪಗಿದ್ರೆ ಇನ್ನೂ ಡೇಂಜರು, ಕಣ್ಣಲ್ಲೇ ಎಲ್ಲರನ್ನೂ ಸೋಲಿಸ್ಬಿಡ್ತಾರೆ, ಆ ಥರ ಇರ್ತಾರೆ ಅಂತ ಹೇಳ್ಬಿಟ್ಟು ಏನೇನೋ ಹೆಣ್ಮಕ್ಳ ಬಗ್ಗೆ ಏನೇನೋ ಮಾತಾಡ್ತಾ ಇರ್ತಾನೆ. ಆವಾಗ ಈ ಕಡೆ ಮೀನಾ ಬರ್ತಾಳೆ. ಮೀನಾ ಬಂದಾಗ ಅವ್ರ ಫ್ರೆಂಡು ಸಿಗ್ನಲ್ ಕೊಡ್ತಾನೆ, ನೋಡಲ್ಲಿ ಬಂದರು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆವಾಗ ಇವ್ರ ಹತ್ರ ಬಂದ್ಬಿಟ್ಟು ಮೀನಾ ಸೂರ್ಯ ಏನು ಮಾಡ್ತಾರೆ, ಹೋಗ್ಬಿಟ್ಟು ಹೋಗೋಕ್ಕೆ ಅಂತ ರೆಡಿ ಆಗ್ತಾರೆ. ಕಾರಲ್ಲಿ ಹತ್ಕೊಂಡು ಕೂತ್ಕೊಂಡು, ಎಲ್ಲಿ ಹೋಗ್ತೀವೋ ಸೂರ್ಯ, ಎಲ್ಲಿಗೆ ಹೋಗ್ತೀವೋ ಅಂತ ಕೇಳಿದಾಗ, ಏ ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಕಾರಲ್ಲಿ ಕೂತ್ಕೊಂಡು ಹೋಗ್ತಾ ಇರ್ತಾನೆ. ಆವಾಗ ಮೀನಾ ಕಾರ್ ಎದುರುಗಡೆ ಬಂದ್ಬಿಟ್ಟು ನಿಂತ್ಕೊತಾಳೆ. ಫುಲ್ ಮುಂದೆ ಹೋಗ್ಬಿಟ್ಟು ಸ್ಟಾಪ್ ಮಾಡಿಬಿಟ್ಟು, ಏಯ್ ಸರಿಯಮ್ಮ ಹೋಗು, ನಾನು ಹೋಗ್ತಾ ಇದ್ದೀನಿ, ಕಾಣಿಸಲ್ವಾ ನಿನಗೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಏನಿವಾಗ ನಿಂದು ಏನು ಅಂತ ಕೇಳ್ತಾನೆ ಸೂರ್ಯ. ಏನು ಏನಿವಾಗ ಅಂದರೆ, ಏನು ನಾನು ನಿನ್ನ ಜೊತೆ ಬದುಕಕ್ಕೆ ಬಂದಿರೋದು ಅಂತ ಹೇಳ್ತಾನೆ. ಜೊತೆ ಬದುಕಕ್ಕೆ ಬಂದಿರೋದಾ, ಹೋಗು ಎಲ್ಲಾದರೂ ಹೋಗು, ನಾನು ಬಿಟ್ಟು ಹೋಗು, ತವ್ರ ಮನೆಗೆ ಹೋಗು, ನೀನು ನನ್ನ ಬಿಟ್ಬಿಡು ಅಂತ ಹೇಳ್ಬಿಡ್ತಾನೆ. ತವ್ರ ಮನೆಗೆ ಹೋದರೆ ಗಂಡನ ಮನೆಗೆ ಹೋಗಂತಾರೆ, ಗಂಡನ ಮನೆಗೆ ಹೋದರೆ ತವ್ರ ಮನೆಗೆ ಹೋಗು, ನೀನು ಮನೆಗೆ ಬರಬೇಡ ಅಂತ ಹೇಳ್ತಾರೆ. ಇನ್ನೆಲ್ಲಿಗೆ ಹೋಗೋದು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಇದೇ ನಂಬಿಕೆ ದ್ರೋಹ ಮಾಡಿದ್ರೆ ಇದೇ ಥರ ಆಗೋದು, ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅಂತ ನಿನ್ನ ಥರನೇ ಆಗೋದು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಂದಾಗ, ಓ ಹಂಗಾ, ಅಂದರೆ ನಿನ್ನ ನೀನು ನೀವು ನಿಮ್ಮ ಮನೆಯವ್ರ ಥರನೇ ಆಡ್ತಾ ಇದ್ದೀರಲ್ಲ ನೀವು, ನಾನು ಹೇಳೋದನ್ನು ಫಸ್ಟ್ ಕೇಳಿ, ನಾನು ಏನು ಹೇಳ್ತೀನಿ ಅನ್ನೋದನ್ನಾದ್ರೂ ಫಸ್ಟ್ ಕೇಳಿ ಅಂತ ಹೇಳ್ತಾಳೆ. ಏ ಏನು ಕೇಳೋದು ಬೇಡ ಹೋಗೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಮೇಲೆ ಇವಾಗ ಏನು ಮಾಡ್ತಾರೆ ಅಂದರೆ, ಹೋಗು ಅಂತ ಹೇಳ್ಬಿಟ್ಟು ಮತ್ತೆ ಕಾರ್ ಹತ್ತಕ್ಕೆ ಹೋಗ್ತಾಳೆ. ಕಾರ್ನ ಟಪ್ ಅಂತ ಬಡಿದ್ಬಿಟ್ಟು ನಿಂದ್ರಿಸ್ತಾಳೆ ಅವಳು. ಹೇ ಅದು ಕಾರ್ ನಂದು ಕಣೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ನಾನು ನಿನ್ನೊಳೆ ನಿನ್ನ ನಂಬಿ ಬಂದಿರೋದು ನಾನು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆವಾಗ ಅದೆಲ್ಲ ಮುಗಿಯುತ್ತೆ. ಈ ಕಡೆ ಕಿತ್ತಾಡ್ಬಿಟ್ಟು ಅವರಿಬ್ಬರು ಹೋಗ್ತಾರೆ, ದೂರ ಆಗ್ತಾರೆ. ಇನ್ನೊಂದು ಸತಿ ನನ್ನನ್ನು ನೋಡೋಕೆ ನೀನೇ ಬಂದಾಗೂ ಕೂಡ ನಾನು ಇರೋದಿಲ್ಲ ಅಂತ ಮೀನಾ ಚಾಲೆಂಜ್ ಮಾಡಿಬಿಟ್ಟು ಹೋಗ್ತಾರೆ. ಮೀನಾ ಈ ಕಡೆ ಮನೆಗೆ ಸೂರ್ಯ ಫುಲ್ಲು ಕುಡ್ಕೊಂಡು ಬಂದಿರ್ತಾನೆ. ಮುಂದಿನ ಸಂಚಿಕೆಗೆ ಫುಲ್ ಕುಡ್ಕೊಂಡು ಬಂದ್ಬಿಟ್ಟು ನಿಂತಿರ್ತಾನೆ, ಎಲ್ಲ ಕಿತ್ತಾಡ್ತಾ ಇರ್ತಾರೆ. ಇವರು ರೋಹಿಣಿ ಅವ್ರು ನೋಡ್ಬಿಟ್ಟು, ಏನು ಕುಡ್ಕೊಂಡು ಬರ್ತೀರಾ ನೋಡಿ, ಅವಳು ಕೊಚ್ಚೆ ಥರ ಆದರೆ ನೀನು ಕೊಚ್ಚೆನೇ ಮೈ ಮೇಲೆ ಹಾಕೊಂಡು ಬರ್ತೀಯ, ಇಬ್ಬರು ಗಂಡ ಹೆಂಡತಿ ಸರಿಯಾಗಿದ್ದೀರಾ ಅಂತ ಹೇಳ್ಬಿಟ್ಟು ಹೇಳಿದಾಗ ರೋಹಿಣಿಗೆ ಹೊಡಿಯೋಕೆ ಹೋಗ್ತಾನೆ, ಒಂದು ಏಟು ಹೊಡೆದೇ ಬಿಡ್ತಾನೆ. ಆವಾಗ ಸೂರ್ಯ ಮತ್ತು ಮನೋಜ್ ಇಬ್ಬರು ಕಿತ್ತಾಡ್ತಾ ಇರ್ತಾರೆ. ಅದನ್ನು ನೋಡಿಬಿಟ್ಟು ಈ ಕಡೆ ರಂಗನಾಥ್ ಅವ್ರಿಗೆ ಫುಲ್ ಶಾಕ್ ಆಗಿ ಬಿದ್ದೋಗ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೇನಾಗ್ತಾ ಇದೆ ಅಂತ ನೋಡೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.